ಶಿವಮೊಗ್ಗದ ಫ್ರೀಡಂ ಪಾರ್ಕ್‌ಗೆ ಅಲ್ಲಮ ಪ್ರಭು ಹೆಸರಿಡುವುದು ಸೂಕ್ತ. ಧಾರ್ಮಿಕ ಕ್ರಾಂತಿಯನ್ನೇ ಮಾಡಿದವರು. ಸರ್ಕಾರ ಒಳ್ಳೆಯ ನಿರ್ಧಾರ ತೆಗೆದುಕೊಂಡಿದೆ. ಶಿವಮೊಗ್ಗದ ಜನತೆಯ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಎಂದು KPCC ವಕ್ತಾರ ಆಯನೂರು ಮಂಜುನಾಥ್ ಹೇಳಿದರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಪ್ರಯತ್ನದ ಫಲವಾಗಿ ಸಿಎಂ ಸಿದ್ದರಾಮಯ್ಯನವರು ಅಲ್ಲಮ ಪ್ರಭು ಅವರ ಹೆಸರು ಇಡುವುದಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಮಠಾಧೀಶರಿಗೂ ಇದು ಸಂತಸವನ್ನ ಉಂಟು ಮಾಡಿದೆ ಎಂದು ಆಯನೂರು ಮಂಜುನಾಥ್ ಹೇಳಿದರು.
ಶಿವಮೊಗ್ಗದ ಜೈಲು ಆವರಣ, ಅದಕ್ಕೊಂದು ಜೈಲು ಆವರಣ, ಫ್ರೀಡಂ ಪಾರ್ಕ್, ಇದು ಯಾರೂ ಹೆಸರನ್ನ ಹಾಕಿರ್ಲಿ ಇಟ್ಟಿರಲಿಲ್ಲ. ಬೆಂಗಳೂರಿನ ಜೈಲನ್ನು ಫ್ರೀಡಂ ಪಾರ್ಕ್ ಕರೆದ್ರು ಅನ್ನೋ ಕಾರಣಕ್ಕೆ ಇದನ್ನು ಫ್ರೀಡಂ ಪಾರ್ಕ್ ಅಂತ ಹೇಳ್ತಾ ಇದ್ರು. ಒಂದು ರೀತಿ ಅನಾಮಧೇಯವಾಗಿದ್ದಂಥ ಜಾಗ, ಹೆಸರೇ ಇರಲಿಲ್ಲ. ಅದಕ್ಕೆ ಒಂದು ಸೂಕ್ತವಾದಂಥ ಹೆಸರನ್ನು ಹನ್ನೆರಡನೇ ಶತಮಾನದಲ್ಲಿ ಸಾಮಾಜಿಕ ಅಸಮಾನತೆ, ಸಾಮಾಜಿಕ ಶೋಷಣೆ, ಸ್ತ್ರೀ ಸಮಾನತೆ, ಧಾರ್ಮಿಕ ಸಮಾನತೆ ಮತ್ತು ಹಕ್ಕು, ಮೌಢ್ಯ ದಾಸ್ಯಗಳ ವಿರುದ್ಧ ಹೋರಾಟ ಮಾಡಿದಂಥ ಬಹಳ ದೊಡ್ಡ ಆಂದೋಲನ ಅಂತ ಶರಣರ ನಾಡಿರ್ತಕ್ಕಂಥ ಶಿವಮೊಗ್ಗದಲ್ಲಿ ಅಂದಿನ ಲೋಕಸಭಾ ಅನುಭವ ಮಂಟಪ ಅದರ ಅಧ್ಯಕ್ಷರಾಗಿರ್ತಕ್ಕಂಥ ಅಲ್ಲಮ ಪ್ರಭುಗಳನ್ನು, ನಮ್ಮ ಜಿಲ್ಲೆಯವರು, ಅವರನ್ನ ಹೆಸರನ್ನ ಘೋಷಣೆ ಮಾಡಿರ್ತಕ್ಕಂಥದ್ದು ಜಿಲ್ಲೆಯ ಜನತೆಗೆ ಶರಣರನ್ನ ಒಪ್ಪಿಕೊಂಡಂಥ, ಶರಣರ ನಿಲುವನ್ನು ಮೆಚ್ಚಿದಂತಹ ಎಲ್ಲ ಸಮೂಹಕ್ಕೆ, ವೈಚಾರಿಕ ಚಿಂತನೆ ಇರತಕ್ಕಂಥ ಎಲ್ಲ ಪ್ರಜ್ಞಾವಂತರಿಗೆ ಅತ್ಯಂತ ಖುಷಿಯನ್ನು ಕೊಟ್ಟಿದೆ. ಅಲ್ಲಮ ಪ್ರಭು ಆಂದೋಲನದ ಕಿರೀಟ, ಬುಡಕಟ್ಟು ಜನಾಂಗಕ್ಕೆ ಸೇರಿದಂಥ ಅಲ್ಲಮ ಪ್ರಭು, ಟ್ರೈಬಲ್, ಅವರು ಸಭಾಧ್ಯಕ್ಷರಾಗಿ ಅನುಭವ ಮಂಟಪವನ್ನು ನಡೆಸಿದ ರೀತಿ ಇವತ್ತಿನ ಪ್ರಜಾತಂತ್ರ ವ್ಯವಸ್ಥೆಯೊಳಗೆ ಬಹಳ ಆದರ್ಶಪ್ರಾಯ. ಜಾತಿಯ ಎಲ್ಲೆಗಳನ್ನ ಮೀರಿ ಒಂಬೈನೂರು ವರ್ಷ, ಸಾವಿರ ವರ್ಷದ ಕೆಳಗೆ ಇಂಥ ಒಂದು ಆಂದೋಲನ ನಮ್ಮ ಜಿಲ್ಲೆಯಲ್ಲಿ ನಡೀತಲ್ಲ, ಆಂದೋಲನದ ಮುಕುಟಪ್ರಾಯವಾಗಿ ಅಲ್ಲಮ ಪ್ರಭುಗಳು ಇದ್ರಲ್ಲ ಅಂತಕ್ಕಂಥದ್ದೇ ನಮ್ಮ ಭಾಗ್ಯ, ನಮ್ಮ ಪುಣ್ಯ. ಆ ನಾಡಿನೊಳಗೆ ನಾವು ಓಡಾಡ್ತಿದ್ದೀವಿ ಅಂತಕ್ಕಂಥ ಹೆಮ್ಮೆ. ಇದನ್ನ ಹಿಂದೊಮ್ಮೆ ಇಡುವಂಥ ಪ್ರಯತ್ನ ನಾವು ಮಾಡಿದ್ವಿ.
ನಾನಾ ಕಾರಣಗಳಿಗಾಗಿರಲಿಲ್ಲ ಅದು. ನಿನ್ನೆನೂ ಅಂಥದ್ದೇ ಒಂದು ಕಾರಣ ಬಂದಿತ್ತು. ಅಲ್ಲಮ ಪ್ರಭು ಧಾರ್ಮಿಕ ದಾಸ್ಯ, ಮಾನಸಿಕ ದಾಸ್ಯ, ಮೌಢ್ಯಗಳ ವಿರುದ್ಧ ಹೋರಾಟ ಮಾಡಿದ ಧಾರ್ಮಿಕ ಹೋರಾಟಗಾರ. ಅವರನ್ನ ಹೆಸರಿಡೋದ್ರ ಬಗ್ಗೆನೂ ಕೆಲವೊಮ್ಮೆ ಯಾರೋ ಒಬ್ಬಿಬ್ಬರು ಅಡಚಣೆಯಾದ ಕಾರಣಕ್ಕಾಗಿ ಹಿಂದೆ yadiyurappa ನವರು ಮುಖ್ಯಮಂತ್ರಿ ಆದ ಸಂದರ್ಭದೊಳಗೆ ಆದಂಥ ಪ್ರಸ್ತಾವ ಜಾರಿಗೆ ಬರದಂತೆ ತಡೆ ಹಿಡಿಯುವಂಥ ಪ್ರಯತ್ನಗಳು ಈ ನಗರದಲ್ಲಿ ಆಗಿತ್ತು. ಅದನ್ನು ಮೀರಿ ಒಂದು ಐತಿಹಾಸಿಕ ಮಾದರಿಯ ಘಟನೆ ನಡೆದಿದೆ. ಈ ಸಂದರ್ಭದಲ್ಲಿ ಈ ಹೆಸರು ಇಡಲಿಕ್ಕೆ ಕಾರಣರಾದಂಥ ನಮ್ಮ ಸಚಿವರಾದಂಥ ಮಧು ಬಂಗಾರಪ್ಪನವ್ರನ್ನ ನಾನು ನೆನಪಿಸ್ಕೊಳ್ಳೇಬೇಕು. ಮೊನ್ನೆಯ ದಿವಸ, ಅಧಿವೇಶನ ಹಿಂದಿನ ದಿವಸ ಹೋಟೆಲ್ ಹರ್ಷದಲ್ಲಿ ನಾವೆಲ್ಲ ಕಾಫಿ ಕುಡಿತಾ ಇದ್ವು. ಮಧು ಬಂಗಾರಪ್ಪನವರು, ಶರಣಕುಮಾರ್ ಪಾಟೀಲ್ರು, ರಮೇಶ್ ಅವರು ಇದ್ದರು, ಕಲ್ಗೋಡ್ ರತ್ನಾಕರ್ ಇದ್ದರು, ಪ್ರಸನ್ನ ಕುಮಾರ್ ಇದ್ದರು, ಮಂಜುನಾಥ್ ಗೌಡ್ರಿದ್ರು. ಈ ಥರ ದೊಡ್ಡ ತಂಡ ಕಾಫಿ ಕುಡಿತಾ ಇದ್ರು ಸಾಯಂಕಾಲ. ಆವಾಗ ನಾನು ಈ ಹೆಸರನ್ನ ಪ್ರಸ್ತಾವ ಮಾಡಿದೆ, ಅಲ್ಲಮ ಪ್ರಭುವಿನ ಹೆಸರನ್ನ ಇಡಬೇಕು, ದಾಸ್ಯ ವಿಮೋಚನೆಯ ಸಂಕೇತ ಅವರು, ಧಾರ್ಮಿಕ ದಾಸ್ಯ, ಮೌಢ್ಯಗಳ ದಾಸ್ಯದ ವಿರುದ್ಧ ಹೋರಾಟ ಮಾಡಿದಂಥ ಸಮಾನತೆ ಹರಿಕಾರರ ಮುಕುಟ, ಅದರಲ್ಲೂ ಒಂದು ಬುಡಕಟ್ಟು ಜನಾಂಗದಲ್ಲಿ ಬಂದಂಥ ಆ ಉನ್ನತ ಮಟ್ಟಕ್ಕೆ ಏರಿದಂಥ ವ್ಯಕ್ತಿತ್ವ ನಮ್ಮ ಜಿಲ್ಲೆಯಲ್ಲಿದೆ. ಅವರಿಗೆ ಗುರುವಾಗಿದ್ದಂಥ ಅನಿಮೇಷನ ಒಂದು ಸಣ್ಣ ಗುಡಿ ಇವತ್ತು ಶಿಕಾರಿಪುರ ತಾಲೂಕಿನಲ್ಲಿದೆ. ಅನಿಮೇಷನ್ದು ಅಕ್ಕಮಹಾದೇವಿದು ಇಲ್ಲೇ ಇದೆ. ಆ ಥರ ಸಮಾಜ ಇವತ್ತು ಗುರುತಿಸುವಂಥ ಕೆಳಮಟ್ಟದ ಕೆಳವರ್ಗದ ಸಮೂಹದಿಂದ ಮೇಲೆದ್ದು ಬಂದಂಥ ವ್ಯಕ್ತಿ ಅಲ್ಲಮ ಪ್ರಭು. ಅಂಥವ್ನು ಇಡೋದು ಸೂಕ್ತ ಅಂತ ನಾನು ಹೇಳಿದಾಗ ಅಲ್ಲಿ ಕುಳಿತಂಥ ನಮ್ಮೆಲ್ಲ ಸ್ನೇಹಿತರು ನಾವೇನೇನು ಪ್ರಸ್ತಾವ ಮಾಡಿದೆ, ಮಂಜುನಾಥ್ ಗೌಡರು, ರತ್ನಾಕರ, ರಮೇಶು, ಪ್ರಸನ್ನಕುಮಾರ್, ಈ ಥರ ಅಲ್ಲಿ ಕುಳಿತಂಥ ನಮ್ಮೆಲ್ಲ ಪ್ರಮುಖರು ಭಾಳ ಜನ ಇದ್ದರು. ಅವರೆಲ್ಲರೂ ಕೂಡ ಹೌದು ಸರ್ ಚೆನ್ನಾಗಿದೆ ಇಡಬೇಕು ಅನ್ನೋಂಥ ಧ್ವನಿಯನ್ನು ಅವರು ಸೇರಿಸಿದ್ರು. ಶರಣ್ ಕುಮಾರ್ ಶರಣ್ ಪಾಟೀಲ್ರು, ಶರಣ್ ಪ್ರಕಾಶ್ ಪಾಟೀಲ್ರು, ಹೌದು ನಾನು ಬರ್ತಾ ಆ ತೊಗರ್ಸಿ ಮಠಕ್ಕೆ ಹೋಗಿದ್ದೆ, ಈ ಶರಣರ ನಾಡು ಅನ್ನೋ ಕಾರಣಕ್ಕಾಗಿ ಭಾಳ ಒಳ್ಳೆ ಹೆಸರನ್ನ ಮಂಜುನಾಥ್ ಅವರು ಪ್ರಸ್ತಾವ ಮಾಡ್ತಾ ಇದ್ದಾರೆ, ಇದನ್ನು ಸುಡು ಸೂಕ್ತ ಅನ್ನುವಂಥ ಅಭಿಪ್ರಾಯವನ್ನು ಅವರು ಕೂಡ ವ್ಯಕ್ತ ಮಾಡಿದರು. ಓವರ್ ಕಪ್ ಆಫ್ ಕಾಫಿ ಇದು ನಡೆದೋಯ್ತು.
ಮಧು ಬಂಗಾರಪ್ಪನವರು ತಕ್ಷಣ ಬಹಳ ಒಳ್ಳೆಯ ಹೆಸರು, ನಾನು ನಾಳೆ ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಒಪ್ಪಿಗೆ ತಗೊಳ್ತೇನೆ, ಅವ್ರನ್ನ ಒಪ್ಪಿಸ್ತೇನೆ ಅಂತಕ್ಕಂಥ ಮಾತನ್ನು ಆಡಿದ್ರು. ತಕ್ಷಣವೇ ತಮ್ಮ ಅಧಿಕಾರಿ ವರ್ಗಕ್ಕೆ ಅಗತ್ಯವಂತ ಸೂಚನೆಗಳನ್ನ ಕೊಟ್ಟರು. ಅದರ ಆಧಾರದ ಮೇಲೆ ನಿನ್ನೆ ಅವರು ಏರ್ಪೋರ್ಟಿಂದ ಬರುವಾಗ ವಿಮಾನದಲ್ಲೇ ಬಂದರೆ ಇಳಿದ್ರಲ್ಲ, ಅವ್ರು ಕರ್ಕೊಂಬರ್ಬೇಕಾರೆ ಈ ಎಲ್ಲ ವಿಷಯವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದರು. ಅವರ ಒಪ್ಪಿಗೆಯನ್ನು ಕೂಡ ಪಡ್ಕೊಂಡು ನಾನು ಮೊನ್ನೆ ನಡೆದಂಥ ಚರ್ಚೆಯನ್ನು ಕೂಡಲೇ ಈ ಘೋಷಣೆ ಆಗಿ ಮೊದಲನೇ ಬೆಕ್ಕಿನ ಕಲ್ಮಠದ ಶ್ರೀಗಳು.